Subscribe to our channel and do not forget to press the bell icon.

ಇದೇ ಆದರ ಮನೋರಂಜನಾ ಮನೋರಂಜನೆಯಿಂದ ಮಕ್ಕಳಿಗೆ ಆಶೀರ್ವಾದಗಳಿಗೆ ಹಾಗೂ ಈ ಕಾರಣಿಕವಾಗಿಕೊಡಬೇಕು ಮಾಡಲು ನಿಮ್ಮ ಕಾರ್ಯಕ್ರಮ ಯೋಚನೆ ನನ್ನ ಹೆಸರು ಕುಮಾರಸ್ವಾಮಿ ಬೈಕಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಇಂದಿನ ಕಾರ್ಯಕ್ರಮದಲ್ಲಿ ನಾವು ನೋಡಿದರೆ ವಿದ್ಯಾರ್ಥಿಗಳಿಗೆ ಹಲವಾರು ವಿಚಾರಗಳನ್ನು ಸಂಗೀತದ ಮೂಲಕ ಕೆಲಸ ವಿಚಾರವನ್ನು ಈ ಒಂದು ವಿದ್ಯಾರ್ಥಿಗಳವರು ಹೇಳಿದ್ದಾರೆ ಕೆಲವು ಹಾಡುಗಳನ್ನು ಹಾಡಿನ ಮೂಲಕ ಬಗೆಗಳನ್ನು ಕಲಿಸೋದನ್ನು ರೆಕಾರ್ಡ್ ಕೂಡ ಮಾಡಿದರೆ ನಮ್ಮ ಮಕ್ಕಳಿಗೆ ಕಲಿಸಲಿಕ್ಕೆ ಅನುಕೂಲ ಆಗ್ತದೆ ಅಂತ ಮತ್ತೆ ನೈತಿಕವಾಗಿ ಹೇಳಬೇಕಂದ್ರೆ ಶೂನ್ಯದಿಂದ ಏನನ್ನು ನಾವು ಕೃಷಿ ಮಾಡಲು ಸಾಧ್ಯವಿಲ್ಲ ಆದ್ದರಿಂದ ನಾವು ಯಾವುದೇ ಒಂದು ಒಂದು ವಸ್ತುವನ್ನು ತೋರಿಸಬೇಕಂದ್ರೆ ಏನಾದರೂ ಒಂದು ಅವರೇ ಹೇಳಿದಂತೆ ಒಂದು ಮೋಸ ಅಡಗಿರ್ತಾರೆ ಆ ಮೋಸಕ್ಕೆ ಯಾರು ಒಂದು ಬೆಲೆಯಾಗ ತೋರಿಸಿದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಇರೋ ತೋರಿಸಿರೋದ್ರಿಂದ ಮೂಢನಂಬಿಕೆಯನ್ನು ಅಳೆದು ಒಂದು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆದುಕೊಳ್ಳಲಿಕ್ಕೆ ಒಂದು ಸಹಾಯ ಆಗಿದೆ ಈ ತಂಡಕ್ಕೆ ನಮ್ಮ ಪರವಾಗಿ ಧನ್ಯವಾದಗಳು

ಮಕ್ಕಳ ಅಂತ ಹೇಳಿ ಅಂತಿಮವಾಗಿ ಈ ಕಾರ್ಯಕ್ರಮವನ್ನ ಇಲ್ಲಿ ರೈಲ್ವೆ ಶಾಸಕ ಈಗ ಶಾಲೆ ಪ್ರಾರಂಭವಾಗಿ ಸುಮಾರು ಮೂರು ದಿನಗಳಾಗಿತ್ತು ಮಕ್ಕಳಿಗೆ ಮನೋರಂಜನೆ ನಿಮ್ಮ ಅವಶ್ಯಕತೆ ಹಾಡ ಅಂತ ಹೇಳಿ ಸ್ವಲ್ಪ ಮನೋರಂಜನೆ ಅವಶ್ಯಕತೆ ಒಂದು ಯೋಚನೆ ಯಾರಾದ್ರೂ ಅಂತ ಅಂತೇಳಿ ಆ ಒಂದು ಇವತ್ತು ವರದಿಯನ್ನ ಮನಸ್ಸು ಅಭಿಪ್ರಾಯ ಹಾಗೆ ಜೊತೆಗೆ ಈ ಶಿಕ್ಷಣ ಪರಿಣಾಮಕಾರಿಯಾಗಿರ್ಬೇಕು ಅಂತಂದ್ರೆ ಆ ಪಾಠದ ಜೊತೆಗೆ ಮನೋರಂಜನೆ ಈ ರೀತಿಯಾಗಿರ್ತಕ್ಕಂಥ

ನಮಸ್ಕಾರ ನಾವು ಬಂದಿರೋದು ಟೀಚರ್ ಮಕ್ಕಳಿಗೆ ಸಾಮಾನ್ಯವಾಗಿ ನಾವು ತಲಿಕೆ ಮೂಲಕ ಹಾಡಿನ ಮೂಲಕ ನೃತ್ಯದ ಮೂಲಕ ಕಲಿಸೋದ್ರಿಂದ ಬೇಗ ಅವರಿಗೆ ಹೇಳಿ ಮುಗಿಸುತ್ತೇನೆ ಈ ಒಂದು ಕಾರ್ಯಕ್ರಮದಿಂದ ಮಕ್ಕಳು ಕಂಠ ಪಾಠ ಮಾಡದ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗ್ತವೆ ಈ ರೀತಿ ಹಾಡಿನ ಮೂಲಕ ಕಂಠ ಪಾಠಗಳನ್ನ ಮಾಡದ ಸಂದರ್ಭದಲ್ಲಿ ಮಕ್ಕಳು ನೆನಪಿನಲ್ಲಿ ಉಳಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತ ತಿಳಿಸಿಕೊಂಡಿರ್ತಕ್ಕಂತಹ ಈ ಒಂದು ಕಾರ್ಯಕ್ರಮದ ಗುರುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಆಯ್ತಾ ರೀತಿ ಏನುಕ್ಕೆ ನೀತಾ ಮಕ್ಕಿನ ಫಾರ್ಮೋದು কেনো ಆ نہیں ಹಾ ಹಾ ನಾನು ಹೆಸರು ನಾಗರಾಜ್ ಮತ್ತು ಇಲ್ಲಿ ಅಂತ ಹೇಳಿ ಸರ್ಕಾರಿ ಶಾಲಾ ಶಿಕ್ಷಣಕ್ಕೆ 51 ಗುತ್ತಿ ಸರ್ಕಾರ ನಡೆಸತಾ ಇದ್ದಾನೆ ಇಲ್ಲಿ ऑल ಇಂಡಿಯನ್ 1 ಮ್ಯಾನ್ ಸ್ಕೂಲ್ 1 ಮ್ಯಾನ್ ಆರ್ಗನೈಸೋನೇ ಐತಿ मिस्टर ಅಶೋ ಹೊಸದುರ್ಗ ಅಂತ ಹೇಳಿ ಹೊಸದುರ್ಗ ಅಂದ ತಕ್ಷಣ ಮಾತ್ರ ಹೊಸದುರ್ಗವರು ಪಕ್ಕ ಮಂಗಳೂರಿನ ಕಡೆ ಎಂತ ನಿಮ್ಮ ನೋಡಿದ್ರೆ ಮಂಡೆ ಅಂತ ಬಿಸಿ ಆಗಿಲ್ಲ ಮಾರೇ ನಿಮಗೆ ನನ್ನ ಕಡೆಯಿಂದ ನನ್ನ ಎಲ್ಲ ಕಡೆಯಿಂದ ಒಂದು ದೊಡ್ಡ ಶೈಕ್ಷಣಿಕ ಶೈಕ ಮನರಂಜನೆಯನ್ನ ನೀಡಿದ್ದಕ್ಕಾಗಿ ನಿಮಗೆ ನನ್ನ ಕಡೆಯಿಂದ ದುರ್ಬುಲವಾಗಿರ್ತಕ್ಕಂತಹ ಧನ್ಯವಾದ ಸ್ವಾರ್ಥ ಅಂದ್ಕೊಂಡ್ರೂ ಪರವಾಗಿಲ್ಲ ಯಾಕೆ ಅಂತ ಹೇಳಿದ್ರೆ ಬಹುತೇಕ ಅಶುಭ ಸ್ವಲ್ಪ ಅವರವರೇ ಈಗ ಕರ್ನಾಟಕ ರಾಜ್ಯದ ಎಲ್ಲಾ ಪ್ರೌಢಶಾಲೆಗಳಲ್ಲಿ ನಾವು ನೀವು ಮಾಡಿ ಆಲ್ರೆಡಿ ಬಳಸ್ತಾ ಇದ್ದೇವೆ ಲಾಂಗ್ವೇಜ್ಗಳಲ್ಲಿ ಮಾತ್ರ ಕನ್ನಡ ಇರಲಿ ಇಂಗ್ಲಿಷ್ ಇರಲಿ ಹಿಂದಿ ಇರಲಿ ನಮ್ಗೆ ಎಕ್ಸಾಮಿ ಬರ್ತಕ್ಕಂತಹಲ್ ಎಕ್ಸಾಮಿ ಬರ್ತಕ್ಕಂತಹ ಪದ್ಯಗಳನ್ನೇ ನಾವು ಟ್ರ್ಯಾಕ್ ಸಾಂಗ್ಗಳನ್ನು ನೀವು ಆ ರೀತಿ ಖಾಲಿ ಟ್ರ್ಯಾಕ್ಗಳನ್ನು ನಮಗೆ ಸೆಂಡ್ ಮಾಡಿ ಸೆಂಡ್ ಮಾಡಿ ಖಾಲಿ ಟ್ರ್ಯಾಕ್ಗಳ ಮುಖಾಂತರ ಈಗ ನಮ್ಮ ಶಾಲೆಯಲ್ಲಿ ಕಾಲು ನಾವು ಖಾಲಿ ತಕ್ಷಣ ಗುಡ್ ಮಾರ್ನಿಂಗ್ ಸರ್ ಗುಡ್ ಆಫ್ಟರ್ನೂನ್ ಸರ್ ಅಂತ ಹೇಳಿದ್ರೆ ಪದ್ಯಗಳನ್ನೇ ಹಾಡ್ತಾರೆ ಪದ್ಯಗಳನ್ನು ಹಾಡೋದ್ರಿಂದ ಕೊನೆ ಪಕ್ಷ ಆ್ಯನ್ಯಲ್ ಎಕ್ಸಾಮ್ಗಳಲ್ಲಿ ಅವರನ್ನು ಮಾಡಿದರೆ ಈಗ ಆಲ್ರೆಡಿ ಕಳೆದ ವರ್ಷ ನಮ್ಮ ಶಾಲೆಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಈಗ ಈ ವರ್ಷವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಕನ್ನಡದ ಸಂಕಲ್ಪ ಗೀತೆ ಮಾತ್ರ ತಗೊಂಡ್ರೆ ಪ್ರೈಮರಿ ಹಿಂದಿ ಗೀತ್ ತಗೊಂಡ್ರೆ ಹೈಸ್ಕೂಲ್ ಹಿಂದಿ ಯಾಕೆ ತಗೊಳ್ಳಿ ನನಗೆ ಅರ್ಥ ಆಯ್ತದೆ ಅರ್ಥ ಆಯ್ತದೆ ಸೊ ನನಗೆ ಅಮಿತಾಬ್ ಬಚ್ಚನ್ ಅವರು ಹಾಡಿದಾರೆ ಅಸಫಲತಾಯಿ ಕಡಿಮೆ ಕಾನ್ಸೆಪ್ಟ್ ನನ್ನ ಮಕ್ಕಳಿಗೆ ಬರುತ್ತೆ ಮತ್ತು ಹೆಚ್ಚು ಕಡಿಮೆ ಹತ್ತು ಸಾಂಗ್ಗಳನ್ನ ನೀವು ಹಾಡಿದ್ದೀರಿ ನಟನೆ ಮಾಡಿ ಹಾಡಿದ್ದೀರಿ ಮ್ಯಾಜಿಕ್ ಮಾಡಿ ಹಾಡಿದ್ದೀರಿ ನಾನು ಟೀಚರ್ ನೀವು ಸ್ಟೂಡೆಂಟ್ಸ ಬರಬೇಕು ಶಾಲೆಗೆ ಅಜೆಕ್ಟ್ ಆಗದೆ ತುಂಬಾ ಹಿಡಿಸು ಮಗಿ ಹಾಡಿದ್ರಿ ಬಣ್ಣದ ತಗಡಿನ ತುತ್ತೂರಿ ಹಾಸಿಗೆ ಕೊಂಡನ್ನು ಕಸ್ತೂರಿ ಮತ್ತೆ ಸಂಕಲ್ಪ ಗೀತೆ ಜೀವಿಸುವಂತಹ ನಾನು ಶಾಲೆ ಬಿಡು

ಒಂದ ಶೈಕ್ಷಣಿಕವಾಗಿ ಕಾಮಸ್ಬೇಕು ಈ ಒಂದು ಹಾಡುವ ಮುಖಾಂತರ ಗುರುತಾ ಇರ್ತಾರೆ ಮಕ್ಕಳು ಗುರುತಾ ಗುರುತಾ ಕನ್ನಡ ಭಾಷೆಯನ್ನ ಇಂಗ್ಲಿಷ್ ಭಾಷೆಯನ್ನ ಹಿಂದಿ ಭಾಷೆಯನ್ನ ನನ್ನ ಮಕ್ಕಳು ಪ್ರೀತಿಸ್ತಾರೆ ಹಾಡನ್ನು ಪ್ರೀತಿಸ್ತಾರೆ ನಿಮ್ಮನ್ನು ಪ್ರೀತಿಸ್ತಾರೆ ಒಂದ್ಸರಿ ಒಂದ್ಸರಿ ನಮಸ್ಕಾರ

ಇದನ್ನ ನೋಡಿದ್ರೆ ನಮ್ಮ ಶಿಕ್ಷಕರಿಗೆ ಒಂದು ಹೊಸ ಹೊಸ ಒಂದು ಐಡಿಯಾಸ್ ಕಲಿಸ್ಬಿಟ್ಟು ಇದಕ್ಕೊಂದು ಎಕ್ಸಾಂಪಲ್ ಹೇಳಬೇಕಾದ್ರೆ ಪರಮಾತ್ಮ ಪಿಕ್ಚರ್ ಅಲ್ಲಿ ಒಂದು ಹಾಡು ಬರುತ್ತೆ ಆ ಹಾಡಲ್ಲಿ ಇರ್ಬೋದು ಅಂದ್ರೆ ಹಾಡಲ್ಲಿ ಅಂತ ಒಂದು ಒಂದು ಲೈನ್ ಬರೆಯುತ್ತೆ ಸೊ ಇದನ್ನ ನೋಡಿದ್ರೆ ನಮ್ಮ ಮಕ್ಕಳಿಗೆ ಯಾಕೆ ಈ ರೀತಿ ನಾವು ಹೊಸ ಹೊಸ ಒಂದು ಪ್ರಯೋಗಗಳನ್ನು ಮಾಡಿ ಕಲಿಸಬಾರ್ದು ಅಂತ ಅನಿಸುತ್ತದೆ ಈ ಕಲಿಕೆ ಎಷ್ಟು ದೃಢ ಆಗುತ್ತಪ್ಪ ಅಂದ್ರೆ

ನಮ್ಮ ಹೆಸರು ಈ ಸೌಭಾಗ್ಯಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೈರತ್ ಕುಂಬರ್ ಇದನ್ನು ನೋಡಿದ ಮೇಲೆ ಮಕ್ಕಳಿಗೆ ಮ್ಯಾಜಿಕ್ ನಂತರ ಕಚ್ಚಿರ್ತಕ್ಕ ವಿದ್ಯೆ ಮನದಟ್ಟಾಗುತ್ತೆ ಅಂತ ತಿಳಿಯುತ್ತೆ ಹಾಗೂ ಎಲ್ಲ ಕೂಡ ಬಹಳ ಮನರಂಜನೆ ಆಗುತ್ತೆ ಅಂತ ಹೇಳ್ತಾ ಹಲೋ ನಮ್ಮ ಹೆಸರು ಕನ್ನಡ ಶಿಕ್ಷಕರು ಸರ್ಕಾರಿ ಶಾಲೆ ಹೋಗಿದ್ವಿ ಇವತ್ತು ನಾವು ಬೆಳಿಗ್ಗೆ ಎಂಜು ಕಾಣಿಸುತ್ತೆ ಕಾಣಿಸ್ತದೆ ಇಲ್ಲಿ ಬೆಳಿಗ್ಗೆ ನಮ್ಮ ನಮ್ಮ ಎಬ್ರೋಷ್ಟೀಟ್ ಮಾಡಿದ್ವಿ ಸರ್ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಮ್ಯಾಜಿಕ್ ಜೊತೆಗೆ ಬೇಸರ ಹಾಡುಗಳು ನಡ್ಕೊಡ್ತೀವಿ ಅಂತ ಅಂದಾಗ ನಮಗೆ ಸ್ವಲ್ಪ ಮುಜ್ ಯಾಕಂದ್ರೆ ನಾಳೆ ಎಫ್ ಎ ಟು ಎಕ್ಸಾಮ್ ಇದು ನಾವೆಲ್ಲ ಪ್ರಿಪೇರ್ ಆಗಬೇಕಾಗಿತ್ತು ಆದ್ರೆ ಈಗ ಈ ಕಾರ್ಯಕ್ರಮ ನೋಡಿದಾಗ ಅನ್ಸುತ್ತೆ ಅದು ಸ್ವಲ್ಪ ಮಿಸ್ಟ್ ಮಾಡಿದ್ರು ಚಿಂತೆ ಇಲ್ಲ ಮಕ್ಕಳಿಗೆ ಬಹಳ ಎಫೆಕ್ಟ್ ಇತ್ತು ಅಂತ ನನಗೆ ಅನ್ಸತ್ತೆ

to our channel and do not forget to press the bell icon